ಮಾತ್ರ ಬಾಕಿ. 19 ವಕೀಲಿಗೆ ಶೇಖರಣೆ ಮಾಡಬೇಕಾಗಿ ವಿನಂತಿ. ನಾವು ಗಂಟೆ ಹೊಡೆದ ತಕ್ಷಣ ಹಾಲು ಕರೆದ ನಿಲ್ಲಿಸಬೇಕು. ಅದಾದ್ಮೇಲೆ ನಾವು ಬಂದಂತ ಮಾತ್ರ ಹಸುವಿನ ಮಾಲೀಕರು ಮತ್ತು ಜೊತೆಗೆ ನಮ್ಮ ಸಂಘದ ಸದಸ್ಯರು ಇಬ್ಬರು ಹೊರತುಪಡಿಸಿ ಬೇರೆ ಯಾರು ಬರಬಾರ್ದು. ಆಮೇಲೆ ಹಾಲು ತಗೊಳ್ಳುವ ನಿಮ್ಮ ಹಾಲಿಗೆ ನೀವೇ ಸಂಪೂರ್ಣ ಜವಾಬ್ದಾರರು. ಕಮಿಟಿಯ ತೀರ್ಮಾನ ಅಂತಿಮ ತೀರ್ಮಾನ. ದಯಮಾಡಿ ಎಲ್ಲ ಸಹಕರಿಸಬೇಕಾಗಿ ವಿನಂತಿ.
ಹೇ ಬಾಬು ಈಗ ಬಂದ.
ಗಂಟೆ ಗಂಟೆ ತಗೊಂಡು. ನಿಮ್ಮ ಕಾಲಾವಕಾಶ ಇನ್ನು ಕೆಲವೇ ಸೆಕೆಂಡ್ಗಳಲ್ಲಿ ಮುಗಿಯಲಿದೆ. 22 ಕೆಜಿ 809 ಗ್ರಾಮಗಳು. ನೆಕ್ಸ್ಟ್ ಆರಿಫ ತುಮಕೂರು ಅವರ ಹಸುವಿನ ಹಾಲಿನ ತೂಕ ನಡೀತಾ ಇದೆ. ಸಣ್ಣಪ್ಪ ಇವರ ಹಾಲಿನ ತೂಕ ಒಟ್ಟು 19 ಕೆಜಿ 160 ಗ್ರಾಂ. ಇವರ ಹಸು ಬೆಳಿಗ್ಗೆ ಕರೆದಂತ ಒಟ್ಟು ಹಾಲು 15 ಕೆಜಿ 660 ಗ್ರಾಮಗಳು. ಮತ್ತೆ ಸಂಜೆ ಎರಡು ಕರೆದಂತ ಹಾಲನ್ನ ಒಟ್ಟು ತೂಕ ಮಾಡಿ ಬಹುಮಾನವನ್ನು ವಿತರಿಸಲಾಗುವುದು. ನಾಲ್ಕನೇ ಬಹುಮಾನವಾಗಿ 10,000 ರೂಪಾಯಿಗಳು, ಐದನೇ ಬಹುಮಾನವಾಗಿ 5,000 ರೂಪಾಯಿಗಳು. ಚಪ್ಪಂಚ ಇವರು ಬೆಳಿಗ್ಗೆ ಕರೆದಂತ ಹಾಲು 14 ಕೆಜಿ 860 ಗ್ರಾಮಗಳು, ಈಗ 11 ಕೆಜಿ ಹಾಲು 12 ಕೆಜಿ 800 ಗ್ರಾಮ್ ಬೆಳಿಗ್ಗೆ ಕರೆದಿರುವಂತದ್ದು. ಈಗ ಅವರ ಹಾಲು ಎತ್ತರದ ಬಳಿ ಬಂದಿದೆ. ಹಾಲು ಸ್ವಲ್ಪ ಸ್ಥಳ ಕೊಡಿ. ಇವರ ಕರೆದ ಹಾಲು ಒಟ್ಟು 11 ಕೆಜಿ. ಈಗ ತೂಕದ ಬಳಿ ಬಂದಿದೆ. ಮಾಡ್ತಾ ಇದೀವಿ, ದಯಮಾಡಿ ಗಲಾಟೆ ಮಾಡಬಾರ್ದು. ಇವರ ಹಸು ಬೆಳಿಗ್ಗೆ 19 ಕೆಜಿ ಹಾಗೂ ರವಿ ಬಿನ್ ಮಹಾದೇವ್ ಬನ್ನೂರು ಅವರು ನಾವು ಕರೆದಾಗ ಅವರು ಬರಬೇಕು. ನೆಕ್ಸ್ಟ್ ನೋಡಪ್ಪ, ಜಾಗ ಬಿಡ್ರಿ. ಹಾಲು ಹಿಂಗ್ ಗುಂಪು ಕಟ್ಕೊಬಿಟ್ರೆ ಜಾಗ ಬಿಡ್ರಿ. ಈಗ ನಡೀತಾ ಚಪ್ಪಾಳೆ ಮುಖಾಂತರ ತಿಳಿಸಿ. ಅದೇ ರೀತಿ ಕೆಸಿ. ಇವರ ಮಾಲೀಕರ ಸಹಕಾರ ಸಂಘ ಮತ್ತು ಅವರ ಗೆಳೆಯರ ಬಳಗದ ವತಿಯಿಂದ 4ನೇ ವರ್ಷದ ಕೆ ಕೃಷ್ಣಪ್ಪರವರ ಪುಣ್ಯ ದಿನದ ಪ್ರಯುಕ್ತ ಪ್ರತಿ ವರ್ಷ ಕೂಡ ಈ ಒಂದು ಹಾಲು ಕರೆಯುವ ಸ್ಪರ್ಧೆಯನ್ನ ಮಾಡ್ಕೊಂಡು ಬರ್ತಾ ಇರೋದು ತುಂಬಾ ಎಲ್ಲರಿಗೂ ಕೂಡ ಒಂದು ಉತ್ತೇಜನ ಕೊಡುವಂತ ಈ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮ ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿ ರಾಜ್ಯ ಮಟ್ಟದಲ್ಲಿ ಈ ಒಂದು ಕಾರ್ಯಕ್ರಮನ ಮಾಡಲಿ. ಅದ್ರ ಜೊತೆಗೆ ನಾವು ಕೂಡ ಅವ್ರ ಜೊತೆ ನಾವು ಬೆಂಬಲವಾಗಿ ನಾವು ಇರ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಕಾರ್ಯಕ್ರಮವನ್ನ ಸ್ವಲ್ಪ ಇನ್ನೂ ಅಚ್ಚುಕಟ್ಟಾಗಿ, ಅಂದ್ರೆ ಎಲ್ಲ ಕಾರ್ಯಕ್ರಮ ಕೂಡ ಚೆನ್ನಾಗೈತೆ. ವೇದಿಕೆ ಕಾರ್ಯಕ್ರಮ ಮಾಡಬೇಕಿತ್ತು, ಆದ್ರೆ ನಾವೇ ಬೇಡ ವೇದಿಕೆ ಕಾರ್ಯಕ್ರಮದಿಂದ, ಜೊತೆಗೆ ಮನಮೋಹನ್ ಸಿಂಗ್ ಅವ್ರು ಬೇರೆ ಅವರು ತೀರ್ಕೊಂಡ್ರು ಮೊನ್ನೆ, ಎಲ್ಲರಿಗೂ ನಿಮ್ಗೆ ಗೊತ್ತಿರುವಂಥ ವಿಚಾರ. ಆ ಒಂದು ಸಂತಾಪದ ಒಂದು ಇದರಿಂದ ಗ್ರ್ಯಾಂಡಾಗಿ ಮಾಡೋದು ಬೇಡ ವೇದಿಕೆ ಕಾರ್ಯಕ್ರಮ ಅನ್ನೋ ಉದ್ದೇಶಕ್ಕೆ ಇವತ್ತು ಸಿಂಪಲ್ ಆಗಿ ಈ ಒಂದು ಕಾರ್ಯಕ್ರಮನ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಒಂದು ಕಾರ್ಯಕ್ರಮನ ಮಾಡಲಿ, ಅವ್ರ ಜೊತೆ ನಾವು ಇರ್ತೀವಿ ಅಂತ ಹೇಳ್ತಾ, ರಾಜ್ಯ ಮಟ್ಟದಲ್ಲಿ ಇನ್ನು ಹೆಚ್ಚಿನ ರೀತಿಯ ಬಹುಮಾನವನ್ನು ಕೂಡ ಇಟ್ಟು ಬರೋ ವರ್ಷ ಮಾಡಲಿ, ಅವ್ರ ಜೊತೆ ನಾವು ಇರ್ತೀವಿ ಅಂತ ಮತ್ತೊಮ್ಮೆ ಹೇಳ್ತಾ ಈ ಸಂದರ್ಭದಲ್ಲಿ ಮಾತಾಡ್ತೀನಿ.
ಆಯೋಜಿಸಲಾದ ಮೈಸೂರು ಜಿಲ್ಲಾ ಮಟ್ಟದ ಹಾಲು ಕರೆಯುವ ಸ್ಪರ್ಧೆ ದಿವಂಗತ ಕೆ ಕೃಷ್ಣಪ್ಪನವರ ಪುಣ್ಯಸ್ಮರಣೆ ಅಂಗವಾಗಿ ನಿರ್ವಹಿಸ್ತಾ ಇದ್ದಾರೆ. ಈ ಥರ ಮೊದಲೇ ಹಸಿ ಭತ್ತ ಬಿಸಿ ಬೆಲ್ಲ ಅನ್ನೋದು ಬನ್ನೂರಿಗೆ ಭಾರಿ ಫೇಮಸ್ ಆಗಿತ್ತು. ಹಾಗೆ ಈಗ ಅಧಿಕ ಹಾಲು ಶೇಖರಣೆಯಲ್ಲೂ ಫೇಮಸ್ ಆಗ್ತಿದೆ ಬನ್ನೂರು. ಆದ್ರಿಂದ ಎಲ್ಲ ಈ ಸ್ಪರ್ಧೆ ನಡೆಯೋದ್ರ ಮುಖಾಂತರ ಯುವ ರೈತರಿಗೆ ಉತ್ತೇಜನ ಕೊಡಲಿ ಅಂತ ಅಂದ್ಬಿಟ್ಟು ಈ ಸ್ಪರ್ಧೆ ಮುಂದೆ ಅನುಕೂಲ ಆಗುತ್ತೆ. ಎಲ್ಲರೂ ಹಾಲು ಉತ್ಪಾದನೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸ್ತಾರೆ ಅನ್ನೋದು ನಮ್ಮ ಅಭಿಪ್ರಾಯ. ಹಾಗೂ ಮುಂದಿನ ದಿನಗಳಲ್ಲಿ ರಾಜ್ಯ ಮಟ್ಟದ ಸ್ಪರ್ಧೆಯನ್ನು ಏರ್ಪಡಿಸೋಕೆ ನಾವು ಉತ್ತೇಜನ ಕೊಡ್ತೀವಿ. ಈ ಸ್ಪರ್ಧೆಯಲ್ಲಿ ಬಂದು ಭಾಗವಹಿಸೋದು ಎಲ್ಲ ಸಂತೋಷವಾಗ್ತದೆ. ಈ ಸ್ಪರ್ಧೆ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಹಸು ರಾಸುಗಳು ಬಂದು ಈ ಸ್ಪರ್ಧೆ ಯಶಸ್ವಿ ಆಗಲಿ ಅಂತ ನಾನು ಭಾವಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ.